Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಧಿಕಾರ ಹಂಚಿಕೆ ಬಗ್ಗೆ ಮಾತನಾಡದಂತೆ ಹೇಳಿದ್ದಾರೆ. ಹೈಕಮಾಂಡ್ನಿಂದ ಎಲ್ಲರಿಗೂ ಸೂಚನೆ ಇದೆ. ಹೀಗಾಗಿ ಅಧಿಕಾರ ಹಂಚಿಕೆ ಬಗ್ಗೆ ಯಾರೂ ಕೂಡ ಏನು ಹೇಳಿಕೆ ಕೊಡುವಂತಿಲ್ಲ. ನಮ್ಮಲ್ಲಿ ಹೊಂದಾಣಿಕೆ ಇದೆ, ಯಾವುದೇ ಸಮಸ್ಯೆಗಳು ಇಲ್ಲ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕ ಕೋನರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ಯಾರು ಹೇಳಿಕೆ ಕೊಡಬೇಡಿ, ತುಟಿ ಬಿಟ್ ಬಿಚ್ಚಬೇಡಿ ಅಂತೇಳಿ ಹೈಕಮಾಂಡೇ ಹೇಳಿದೆ. ಹೀಗಾಗಿ ನಾವು ಹೇಳಿಕೆ ಕೊಡಲ್ಲ. ಇನ್ನು ನಮ್ಮಲ್ಲಿ ಹೊಂದಾಣಿಕೆ ಇದೆ, ಯಾವುದೇ ಸಮಸ್ಯೆ ಇಲ್ಲ. ಅಧಿಕಾರ ಯಾರು ಬೇಡ ಅಂತ ಹೇಳ್ತಾರೆ ಹೇಳಿ, ಎಲ್ರಿಗೂ ಬೇಕು. ಮಂತ್ರಿಗಿರಿ ನೀಡಿದ್ರೆ ಚೆನ್ನಾಗಿ ಮಾಡಿ ತೋರಿಸ್ತೀನಿ, ಒಳ್ಳೆ ಕೆಲಸವನ್ನ ನಿರ್ವಹಿಸ್ತೀನಿ. ಎಲ್ಲರೂ ಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇಚ್ಛೆ ಇದ್ದೇ ಇರುತ್ತೆ. ಆದ್ರೆ ಹೈಕಮಾಂಡ್ ಎಲ್ಲವನ್ನೂ ಕೂಡ ನಿರ್ಧಾರ ಮಾಡುತ್ತೆ. ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತ ಸಚಿವ ಸ್ಥಾನದ ಆಸೆಯನ್ನ, ಇಂಗಿತವನ್ನ ಹೊರಹಾಕಿದ್ದಾರೆ ಶಾಸಕ ಕೋನರೆಡ್ಡಿ.
ನಿಮ್ಮ ಎದುರಿಗೇನ ಬಂದಾರ ಮತ್ತು ನಮ್ಗೆ ಯಾರಿಗೂ ಮಾತಾಡಬೇಡ ಅಂತ ಯಾರ, ಅದಕ್ಕೆ ನಾವು ಸುಮ್ಮನೆ ಇದೇವು ಅಷ್ಟೆ.
ಹೌದು ಹೌದು, ಗಿನ್ನಿಸ್ ದಾಖಲೆಗೆ ಹೋಗೈತೆ, ಗಿನ್ನಿಸ್ ದಾಖಲೆಗೆ ಹೋಗೈತೆ ಅಂತ ಅದು. ಯಾಕಂದ್ರೆ ಯಾರು ಕುಡಿದಿದ್ದಿಲ್ಲ ಇಲ್ಲಿವರೆಗೆ ಚಾ.
ಅಲ್ರಿ, ಟಿಫನ್ ಆಯ್ತು, ನಾಟಿ ಕೋಳಿ ಆಯ್ತು, ಮುಂದೇನಂತ ಟಿಫನ್ ಇಡ್ಲಿ ತಿಂದರೆ
ಹಾಂ, ಉತ್ತರ ಕರ್ನಾಟಕದ ಜ್ವಾಳ ರೊಟ್ಟಿ ಎಲ್ಲ ತಿನ್ನಕ್ಕೆ ಬರ್ತಾರೆ ಈಗ.
ಹಾ, ಮುಂದೆ ಅದೇ ಮುಂದೆ
ಏ ಬ ಅಷ್ಟು ಚಂದ ಅದೇವಿ ಅಂತ ನಾವು ಅಷ್ಟು ಹೊಂದಾಣಿಕೆ ಇದೀವಿ ಅಂತ.
ತೋರ್ಕಿಗೆ ಹೆಂಗ?
ಹಾಂ,
ತೋರ್ಕಿಗೆ ಚಂದದಿರ ಅಥವಾ ಹೆಂಗ?
ನಾವು ತೋರ್ಕಿಗೆ ಯಾಕೆ ಸೀದಾನ ಅದೇವು ನಾವು. ನಿಮ್ಗೇನು ಡೌಟ್ ಇದೆಯಾ?
ಇಲ್ಲ ಇಲ್ಲ, ಇತಿಹಾಸ ಇತಿಹಾಸ ಮಾಡಿದ್ರೆ, ಯಾಕಂದ್ರೆ ಒಂದೇ ಪಕ್ಷದ ಒಬ್ಬ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇದ್ದವರು ಮೊದಲನೇ ಬಾರಿಗೆ ನಮ್ಮ ಮನೆಗೆ ನೀ ಬಾ, ನಿಮ್ಮ ಮನೆಗೆ ನಾ ಬಾ ಅಂತಂದೇಳಿ ಕರೆದು ನಾಟಕ ಮಾಡಿದ್ರಲ್ಲ, ಅದು ಇತಿಹಾಸ. ಯಾರೋ ಮಾಡಿದ್ದಿಲ್ಲ ಇಲ್ಲಿವರೆಗೂ.
ನಾ ನಿಮ್ಮ ಮನೆಗೆ ಕರೆದ್ರು ಚಾಕ್ ಬರ್ತೇನೆ ರೀ, ನಾವೇನು ಒಲ್ಲೆ ಅನ್ನಂಗಿಲ್ಲ.
ನಾಷ್ಟಾ
ನಾವೆಲ್ಲ ಕಾಂಗ್ರೆಸ್ ಅವ್ರು ಅಷ್ಟು ಪ್ರೀತಿಯಿಂದ ಬರ್ತೀವಿ.
ಈಗ ಡಿಸೆಂಬರ್ ಡಿಸೆಂಬರ್
ಈಗ ನನ್ನ ಮಗನ ಮದುವೆಗೆ, ಈ ನನ್ನ ಮಗನ ಅರಕ್ಷತೆಗೆ ಬರ್ತಾ ಇದ್ದಾರೆ.
ಅಲ್ಲಲ್ಲ, ಬೆಳಗಾವಿ ಅಧಿವೇಶನ ಮುಗಿಯೋರು ಎಷ್ಟೇ
ಈಗ ಬರ್ಬೇಕಾದ್ರೆ ನನಗೆ ಪ್ರೀತಿ ಅಲ್ಲನ,
ನಿಮ್ ಪ್ರೀತಿ ಬೇರೆ, ಅವ್ರ
ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬರ್ದ. ಹಾಂ,
ಅಲ್ಲ ಸರ್, ಇದೆಲ್ಲ ಬೆಳಗಾವಿ ಅಧಿವೇಶನ ಮುಗಿಯೋವರೆಗೆ ಅಷ್ಟೇನಾ ಇದೆಲ್ಲ?
ಯಾವ್ದು
ಮುಂದೆ ಇರುತ್ತೆ, ಮುಂದೆ ಇದೇ ಪ್ರೀತಿ ಇರುತ್ತೆ ಅದು.
ಯಾವಾಗಲೂ ಕಾಂಗ್ರೆಸ್ ಪ್ರೀತಿನೇ ಹೆಚ್ಚು.
ಹೌದು.
ಅಧಿಕಾರ ಯಾರು ಬೇಡಂತಾರೆ, ಇದು ಪ್ರಯತ್ನ ಇದು ನಡೀತಿರ್ತಾವ, ಆ ವಿಷಯ ಬೇರೆ. ಆದ್ರೆ ಗೊಂದಲ ಮಾತ್ರ ಏನಿಲ್ಲ. ನಮ್ಗೆ ಹೈಕಮಾಂಡ್ದವರು ಮಾತಾಡಿದ್ರು ನೋಡಂತ ಯಾರು, ಅದಕ್ಕೆ ಸೋಳ ನಮ್ಮನ್ನ ಯಾಕೆ ಸಿಗುತ್ತಾರೆ ಅದ್ರಾಗ ಮಾತಾಡೋದು ಇರೋದು ಒಳ್ಳೇದು.
ಈಗ ಸರ ಸರ ಮುಖ್ಯಮಂತ್ರಿ ಬದಲಾವಣೆ ಆಗ್ಬೇಕಾ ಬೇಡ, ಅವರ ಮುಂದುವರಿಬೇಕಾ ಅಥವಾ D C D K Shivakumar ಆಗ್ಬೇಕಾ, ಏನ್ ಸರ್?
ಈಗ ಅಧಿವೇ
ಹೈಕಮಾಂಡ್ದವ್ರು ಏನು ಹೇಳ್ಯಾರಂತ ಏನು ನಾವು ನಾವು ಯಾರು ಮಾತಾಡಬಾರ್ದಂತ ಅದಕ್ಕೆ ಮಾತಾಡೋದಿಲ್ಲ.
ಈಗ ಡ- ಅಧಿವೇಶನದಂತ ಸಂಪುಟ ವಿಸ್ತರಣೆ ಅನ್ನೋ ಒಂದು ಮಾತು ಇದೆ.
ಹ್ಞೂ,
ನಿಮ್ ನಿಮ್ಮ ನೀವೇನ್ ಆಕಾಂಕ್ಷಿಗಳಿದ್ದೀರಾ ಏನು?
ನಾ ಎರಡು ಮೂರು ಬಾರಿ ಹೇಳೀನಿ, ಮಂತ್ರಿಗಿರಿ ಕೊಟ್ರೆ ಹೌದು ಅನ್ನಂಗೆ ಮಾಡಿ ತೋರಿಸ್ತೀನಿ, ಕೊಡದೇ ಇದ್ರೆ ಒಬ್ಬ ಶಾಸಕನಾಗಿ ಮತ್ತೆ ಹೊಳ್ಳಿ ಆಯ್ಕೆಯಾಗಿ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ನಮ್ಮ ಸರ್ಕಾರ ಬರ್ಬೇಕು, ಆ ರೀತಿ ಕೆಲಸ ಮಾಡೋಕೆ ನಾನು.
ಹ್ಮ್.
ನಿಮ್ಮದು
ಮತ್ತು ಮಂತ್ರಿ ಮಾಡ್ಬೇಕಂದ್ರೆ ನೂರ ನಲ್ವತ್ತು ಜನ ಗೆದ್ದೀವಿ, ಎಲ್ಲರನ್ನೂ ಮಾಡ್ಬೇಕಂದ್ರೆ ಮುಖ್ಯಮಂತ್ರಿಗಳ ಸರಳ ಕೆಲಸ ಅಲ್ಲ.
ಎಲ್ಲರೂ ಮಂತ್ರಿ ಆಗಬೇಕನ್ನವರು ಯಾರು ಅಲ್ಲಿ ಅಂತಾರೆ ಈಗಿನ ಕಾಲದಾಗ. ಈಗ ನಮ್ಮ ಸಂತೋಷ್ ಲಾಡ ಒಳ್ಳೆ ಕೆಲಸ ಮಾಡತ್ತಾನ, ನಾವೇನು ಕಂಪ್ಲೇಂಟ್ ಇಲ್ಲ ಏನಿಲ್ಲ, ಎಲ್ಲ ಹೊಂದಾಣಿಕೆ ಮೇಲೆ ಹೊಂಟೀವಿ, ಕೆಲಸ ಮಾಡ್ಕೊತ ಡೆವಲಪ್ಮೆಂಟ್ ಮಾಡ್ಕೊತ ಐದು ಗ್ಯಾರಂಟಿ ಕೊಟ್ಟೀವಿ. ಇಡೀ ಕ್ಷೇತ್ರ ಹೌದು ನಂಗೆ ಡೆವಲಪ್ ಮಾಡಕತ್ತೀನಿ. ಇನ್ನೊಂದು ವರ್ಷ ಕೊಡ್ರಿ, ಇಡೀ ಬೆಂಗಳೂರವ್ರು ಬಂದು ನೋಡೋಂಗೆ ಮಾಡ್ತಾನೆ ಕ್ಷೇತ್ರ. ಈಗ ನೋಡಿ, ಇಬ್ರು ಕೂಡಿ ಚಹಾ ಕುಡ್ದಾರ, ನಿಮ್ಮ ಇದ್ರಿಗೇನ ಬಂದಾರ, ಮತ್ತು ನಮ್ಗೆ ಯಾರಿಗೂ ಮಾತಾಡಬೇಡ ಅಂತ ಯಾರ, ಅದಕ್ಕೆ ನಾವು ಸುಮ್ಮನೆ ಇದೇವು ಅಷ್ಟೆ.
ಹೌದು, ಗಿನ್ನಿಸ್ ದಾಖಲೆಗೆ ಹೋಗೈತೆ ಅಂತ, ಗಿನ್ನಿಸ್ ದಾಖಲೆಗೆ ಹೋಗೈತೆ ಅಂತ ಅದು. ಯಾಕಂದ್ರೆ ಯಾರು ಕುಡಿದಿದ್ದಿಲ್ಲ ಇಲ್ಲಿವರೆಗೆ ಚಾ.
ಅಲ್ರಿ, ಟಿಫನ್ ಆಯ್ತು, ನಾಟಿ ಕೋಳಿ ಆಯ್ತು, ಮುಂದೇನಂತ?
ಹಾಂ, ಉತ್ತರ ಕರ್ನಾಟಕದ ಜ್ವಾಳ ರೊಟ್ಟಿ ಎಲ್ಲ ತಿನ್ನಕ್ಕೆ ಬರ್ತಾರೆ ಈಗ.
ಟಿಫನ್ ಇಡ್ಲಿ ತಿಂದಾರಲ್ಲ, ಮುಂದೆ ಅದೇ ಮುಂದೆ.
ಏ ಬ ಅಷ್ಟು ಚಂದ ಅದೇವಿ ಅಂತ ನಾವು, ಅಷ್ಟು ಹೊಂದಾಣಿಕೆ ಇದೀವಿ ಅಂತ.
ವರ್ಕಿಗೆ.